Dappinata ಇದು ಕ್ರಿಸ್ತಶಕ ಸುಮಾರು ಸಾವಿರದ ಎಂಟುನೂರ ನಲವತ್ತರಿಂದ ಬೆಳೆದು ಬಂದ ಒಂದು ವಿಶಿಷ್ಟ ರಂಗಪ್ರಯೋಗ. ಪೌರಾಣಿಕ ಕಥಾವಸ್ತುವನ್ನು ಆಧರಿಸಿದ ರಂಗಪ್ರಯೋಗವಾದ ದೊಡ್ಡಾಟಕ್ಕಿಂತ ಭಿನ್ನವಾಗಿ ಶೃಂಗಾರ ಮತ್ತು ಹಾಸ್ಯರಸಗಳು ಹೇರಳವಾಗಿದ್ದ ಸಾಮಾಜಿಕ ಹಾಗೂ ಕೌಟುಂಬಿಕ ಕಥಾವಸ್ತುವನ್ನು ರಂಗಕ್ಕೆ ತಂದಿದ್ದರಿಂದ ಸಣ್ಣಾಟ ಬೇಗ ಜನಪ್ರಿಯತೆ ಗಳಿಸಿತು. ಸರಳ ಸಂಭಾಷಣೆ, ನೇರ ನಿರೂಪಣೆಯಿಂದಾಗಿ ಸಣ್ಣಾಟಗಳು ಬಹುಬೇಗ ಜನಮನ್ನಣೆ ಗಳಿಸಲು ಸಾಧ್ಯವಾಯಿತು. ಸಣ್ಣಾಟದ ಕೆಲ ಪ್ರಯೋಗಗಳಾದ ಸಂಗ್ಯಾಬಾಳ್ಯ ಹಾಗೂ ಕಡ್ಲಿಮಟ್ಟಿ ಸ್ಟೇಷನ್ ಮಾಸ್ತರ ಮೊದಲಾದವು ದಾಖಲೆಯ ಪ್ರಯೋಗಗಳನ್ನು ಕಂಡವು. ಸಣ್ಣಾಟದಲ್ಲಿ ಸ್ತ್ರೀ ಪಾತ್ರದ ಹೊರತಾಗಿ ಉಳಿದ ಪಾತ್ರಗಳ ವೇಷಭೂಷಣ ಬಹಳ ಸರಳವಾಗಿರುತ್ತಿದ್ದವು. ಪಾತ್ರಧಾರಿಗಳು ಜಾತ್ರೆ ಮತ್ತು ಉತ್ಸವ ಸಂದರ್ಭದಲ್ಲಿ ತೊಡುವ ಬಟ್ಟೆಗಳೊಂದಿಗೆ ರಂಗಕ್ಕೆ ಇಳಿಯುತ್ತಿದ್ದರು. ಕ್ರಮೇಣ ಪಾತ್ರಕ್ಕೆ ತಕ್ಕಂತೆ ಉಡುಗೆ ತೊಡುವುದು ಆರಂಭ ಮಾಡಲಾಯಿತು. ಸಣ್ಣಾಟಗಳು ಗ್ರಾಮಗಳ ದೇವಾಲಯದ ಎದುರು, ಊರಿನ ವಿಶಾಲ ಪ್ರದೇಶದಲ್ಲಿ ನಡೆಯುತ್ತಿದ್ದವು. ಇತ್ತೀಚೆಗೆ ಸಣ್ಣಾಟಗಳು ಸಾಕಷ್ಟು ಜನಪ್ರಿಯತೆ ಗಳಿಸಿರುವುದರಿಂದ ಊರೂರಿಗೆ ತಿರುಗಿ ಪ್ರದರ್ಶನ ನೀಡುವ ವೃತ್ತಿ ಮೇಳಗಳು ಹುಟ್ಟಿಕೊಂಡಿವೆ.
ಏ ಸುತಿಸುವೆನಯ್ಯ ನಾನು ನಿಮಗೆ ಸುತಿಸುವೆನಯ್ಯ. ರಾಜ ಕೇಳನ್ನ ಮಾತಲಾಲಿಸೋಯೇ ಮಾತ ವಚನ ನಡೆಸುವೆ ರಾಜ ಕಾರ್ಯ ಏನೋ. ಕಾರ್ಯ ಏನೋ ಕೇಳು ಸರಿಯಾಗಿ ನೀನ, ಕಾರ್ಯ ಏನೋ ಕೇಳು ಸರಿಯಾಗಿ ನೀನ. ಸತ್ಯಕ್ಕೆ ಸತ್ಯ ನೆನೆಸಿ ಯಾರ ಮಂದಿ ಯಾರ ಬಾರೋ ಬಾಗಿಲ ಕಾಯವರು ದಿನ ದಿನ ನಾ ದಿನ.
ಏನು ರಾಜರೇ, ಸತ್ಯಕ್ಕೆ ಸತ್ಯ ಅನಿಸಿ ಆರು ಮಂದಿ ಅರವರಿಗೆ ಬಾಗಿಲ ಕೈಲಕ ಇಟ್ಟಿರುವೆನು. ಇದು ಅಲ್ಲದೆ ಸಾಲ ಬಾಜರ ಮೇಲೆ ಮಾಡಿ ಒಳಗೆ ಹೋಗಿ ಲೋಲೆ ಆಡಿ ಲೋಕದೊಳಗೆ ನಿನ್ನನ್ನು ಹೌದು ಹೌದು ಅನಿಸುವೇನು ರಾಜರೇ?
ಒಳ್ಳೆಯದು ಮಂತ್ರೇಶ. ಮನೋಹರ ಸಬಿಯೋ ಗಾನ ಸ್ವರ ದೇಹೆಂದ ಗಾಯನ ಮಾಡಿದ.
ಮನೋಹರ ಸಭಿಯೊಳಗನ
ಆ ಪತಿಯ ಪಣಿಯದಿ ಹಿಂದೆ ತತ್ಕ್ಷಣ ಬಂದೆ.
ಪತಿಯ ಪಡೆಯಲೇದ ತತ್ಕ್ಷಣ ಬಂದ.
ಏ ಇಂದು ಪತಿಗೆ ನಾನು ಚರಣಕ್ಕೆ ನೇಮಿಸಿ ಭ್ರಾಂತಿ ಸಂಹರಸಿ.
ಮನೋಹರ ಸಭಿಯೊಳಗನ ಸ್ವರದಿಂದ ಗಾಯನ ಮಾಡಿದ.
ಆ ಕೆಲವನ ನೋಡಿ ಕೆಲವನ ನೋಡಿ ಆ ಕಂಡ ದೂರಿಯರೇ.
ಚಲವನ ನೋಡಿ ಚಲವನ ನೋಡಿ ಆಟದ ದೂರಿಯರೇ.
ದಿತ್ತೋಂ ದಿತ್ತೋಂ ದಿತ್ತ ಕಡಡಡಡ.
ತೋಂದಿ ತೋಂದ ಕಡಡ.
ಏ ಸಾರಿ ಗಮ್ಮ ಪಾದಾನಿ ಪಮ್ಮಗವರಿ ಸಾ ಶಿವ ಹರ ಹರ ಗಂಗಾಧರ ಕಾಯೋ ಸದಾ ಶಿವ ಶಿವ ಶಂಕರನೇ. ಟಂಟನ ಹರಿ ಟನ್ ಟಂಟನ ಹರಿ ಹರಿ ಟಂಟನ ಟನ್. ಮಂಗಳ ರುಚಿ ಬೆಳಗುವೆನ ಬೆಳಗುವೆನ ಜಯ ಜಯ ನಮುತನೇ. ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಮಾಳಿಂಗೇಶ್ವರ ಮಹಾರಾಜ್ ಕಿ.
ಯಾವ್ಯಾವ ಕತೆ ಮಾಡ್ತೀರಿ ನೀವು?
ಶಿವಶಂಕರ ಆಟ ಮಾಡ್ತೀನಿ ರೀ, ಕಮಲಾಕರನ್ ಮಾಡ್ತೀನಿ, ಇದು ನಂದ ಗೋಪಾಲ್ ಮಾಡ್ತೀನಿ ರೀ. ಏನು
ಎಷ್ಟು ಜನ ಇದ್ದಾರೆ ನಿಮ್ಮ ಟ್ರೂಪಲ್ಲಿ?
ಬಾರ ಜನ ಅದ ರೀ.
ಮತ್ತೆ ಈ ಜೀವನ ಹೆಂಗ್ ಮಾಡ್ತೀರಿ ನೀವು?
ಜೀವನ ಏನು ಮಾಡಮ್ಮ, ಕೂಲಿ ಮಾಡೋದು ಉಣೋದು ಕಷ್ಟ ಇದೆ ಅಲ್ರಿ ಸರ್.
ಇದೇ ಕೂಲಿ ಮಾಡೋದ್ರಿ.
ಈ ಕಲೆಯಿಂದ ನಿಮ್ಗೆ ಏನಾದ್ರು ಜೀವನಕ್ಕೆ ಏನಾದ್ರು ಇದಾಗದೇನ್ರಿ?
ಏನೂ ಆಗಿಲ್ಲ ರೀ ಸರ್.
ಮತ್ತೆ ಹಳ್ಳಿಲೆಲ್ಲ ಮಾಡ್ತೀರಲ್ಲ, ಅವ್ರು ಯಾರು ದುಡ್ಡು ಕೊಡಲ್ಲೇನ್ರಿ?
ಏನು ರೀ ಅವು ಏನು ಕೊಟ್ಟಿದ್ದು ಏನಾಗ್ತದಪ್ಪ, ಚಾ ಪಾಣಿಗೆ ಸರಿ ಹೋಗ್ಲಾರ್ದಪ್ಲಿ. ಚಾರ್ ಚಪಾನ್ಸಿ ಅವ್ರು ಕೊಟ್ಟಾರೇನು, ನಾ ಆಟ ಕಲಿಸೇನೇನು, ನಾ ಬದುಕೇನೇನು, ಹಿಂದೆ ಅವರು ಬಾರ ಮಂದಿಗೆ ನಾ ಬದುಕೇನೇನು, ಹಿಂಗೆ ಲೆಕ್ಕ ಅದ.
ನಿಮ್ಮ ಮಕ್ಕಳು ಈ ಕಲೆ ಮಾಡಿದ್ರೆ ನಿಮಗೆ ಸಂತೋಷ ಆಗುತ್ತಾ ಅಥವಾ ಹೆಂಗ್ರಿ?
ಸಂತೋಷ ಆಗಿದೆ ಸರ್,
ಸಂತೋಷ ಅದ.
ಇವಾಗ ನಿಮ್ಮ ಮಕ್ಕಳೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾರ ಅಥವಾ ನಿಮ್ಗೆ ಇದಾಗುತ್ತಾರೆ ಇದು?
ಸಂತೋಷ ಆಗಿದೆ. ಹ್ಞೂ
ಹಾ,
ಹೊರಸು
ಎಲ್ಲ ವರ್ಷ ಹೋಗ್ತಾರೆ ಹೋಗ್ತಾರೆ.
ಮುಂದುವರ್ಸ್ಕೊಂಡು ಹೋಗ್ತಾರೆ. ಹಿಂದೆ ಎಷ್ಟು ಆಟ ಆಡ್ತಿದ್ರು ವರ್ಷಕ್ಕೆ?
ವರ್ಷದಾಗೆ ಹಿಂದೇನು ಆಡಿವಪ್ಪ ಅಲ್ಲಿ, ಅವಾಗ ಅವಾಗೇನಿತ್ತಪ್ಪ, ಅವಾಗೇನು ಸಿಗ್ತಿತ್ತು ಅವಾಗ?
ಅವಾಗ ಸಿನಿಮಾ ಇದ್ದಿಲ್ಲ, ಏನಿದ್ದಿಲ್ಲ ಸರ್ ಅವಾಗ, ಏನಿದ್ದಿಲ್ಲ ಅವಾಗ. ಸುಮ್ಮನೆ ಟಿ ವಿ ಇದ್ದಿಲ್ಲ, ಏನಿದಿಲ್ಲ. ತೊಗೊಂಡು ಹಳ್ಳಿ ಮಂದಿ ಸಹವಾಸ ವರ್ಷಿಗೆ ಯಾಟ್ರಿ ಆಟ ಆಡ್ತೀರಿ ಸಾವ್ರಿ.
ಏನು ವರ್ಷಕ್ಕೆ ಒಂದರೆ ಆಡ್ತಿದ್ದೆವು, ಎರಡರೆ ಆಡ್ತಿದ್ದೇವಪ್ಪ
ಈ ಟಿ ವಿ ಅವು ಬಂದು ಈಗ ಯಾರೂ ಲಕ್ಷ್ಯ ತಗೊಳ್ರಿ ಸಾವ್ರಿ.
ಹಳ್ಳಿ ಕಡೆದಾಗಪ್ಪ.
ಈಗ ಈ ಆಟ ಅಂದ್ರೆ ಲಕ್ಷ್ಯ ತಗೊಳ್ರು.
ಈಗ ಸದ್ಯ ಏನದ ನೀವು ಏನದ ನಮಗೆ ಏನು ಉಪಯೋಗ, ನೀವು ಏನದ ತಂದು ನಿಮ್ಮ ಕಡೆ ಅದು ಬಿಟ್ಟಿದ್ದು. ಹಾಂ.